ಹಲೋ ನನ್ನ ಮುದ್ದು ಕುಟುಂಬದವರೇ, welcome back to another vlog. ನಾನು ನಿಮ್ಮ ಪ್ರೀತಿಯ ಪ್ರೇಮಶಂಕರ್. ನಾನೀಗ ವರಮಹಾಲಕ್ಷ್ಮಿ ಹಬ್ಬದ್ದು ಸಿರೀಸ್ನೇ ಮಾಡ್ತಾ ಇದ್ದೀನಿ. ಈ ವಿಡಿಯೋನಲ್ಲಿ ನಾನು ಫಸ್ಟ್ ವಿಡಿಯೋನಲ್ಲಿ ಏನೇನೆಲ್ಲ ಹೇಳಿದ್ದೆ ಅಲ್ವಾ, ಅದಷ್ಟನ್ನು ಕೂಡ ಮಾಡಿ ನಿಮ್ಗೆ ಇವಾಗ ತೋರಿಸ್ತೀನಿ. ಅದರಿಂದ ನಿಮ್ಗೆ ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಪೂಜೆ ಬಗ್ಗೆ ಏನೇನೆಲ್ಲ ಡೌಟ್ ಇದೆ ಕಂಪ್ಲೀಟ್ ಆಗಿ ಕ್ಲಿಯರ್ ಆಗುತ್ತೆ. ಇನ್ನು ಆ ವಿಡಿಯೋ ನೋಡಿರುವಂತವ್ರು ಕೆಲವೊಂದು ಡೌಟ್ಸ್ ಅನ್ನ ಕೇಳಿದೀರಾ. ಆ ಎಲ್ಲಾ ಡೌಟ್ಸ್ ಅನ್ನು ನಾನಿಲ್ಲಿ ಈಗ ಲಿಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಏನೇನೆಲ್ಲ ಡೌಟ್ಸ್ ಅಂತ ಹೇಳಿ ರಫ್ ಆಗಿ ನಿಮ್ಗೆ ಹೇಳ್ಬಿಡ್ತೀನಿ. ಕಳಸಕ್ಕಿಟ್ಟಿರೋ ಕಾಯಿನ ಏನ್ ಮಾಡ್ಬೇಕು, ಹಾಗೆ ದೇವಿಗೆ ತುಂಬಿರೋ ಮಡಿಲಕ್ಕಿನ ಏನ್ ಮಾಡ್ಬೇಕು, ಇನ್ನು ಆ ಟೈಮಲ್ಲಿ ನಾವು ಪೀರಿಯಡ್ಸ್ ಆದ್ರೆ ಏನ್ ಮಾಡ್ಬೇಕು, ಮತ್ತೆ ನಾವು ಪೂಜೆ ಮಾಡ್ಬೋದಾ ಇಲ್ವಾ ಅಂತ, ಇನ್ನು ದೇವಿಗೆ ಆರ್ಟಿಫಿಷಿಯಲ್ ಮುಖವಾಡನ ಹಾಕ್ಬೋದೋ ಇಲ್ವೋ ಅಂತ, ಕಳಸದ ವಿಸರ್ಜನೆ ಹೇಗ್ ಮಾಡ್ಬೇಕು, ಇನ್ನು ಈ ಸಾರಿ ಟೈಮಿಂಗ್ಸ್ ಏನು ಪೂಜೆ ಮಾಡೋದಕ್ಕೆ, ಈ ರೀತಿ ತುಂಬಾ ಕ್ವೆಶನ್ಸ್ ಕೇಳಿದೀರಾ. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತಾನೆ ಎಲ್ಲ ಕ್ವೆಶನ್ಸ್ಗೂ ಕೂಡ ನಾನು ಆನ್ಸರ್ ಮಾಡ್ತೀನಿ. ಸೊ ಬನ್ನಿ ಹಾಗಿದ್ರೆ ತಡ ಮಾಡದೆ ವಿಡಿಯೋ ಶುರು ಮಾಡೋಣ. ವರಮಹಾಲಕ್ಷ್ಮಿ ಹಬ್ಬದ ಪೂಜೆನ ಹೇಗ್ ಮಾಡ್ಬೇಕು, ಅದ್ರ ತಯಾರಿ ಏನೇನೆಲ್ಲ ಮಾಡ್ಕೋಬೇಕು ಅಂತ ನಾನು ಫಸ್ಟ್ ವಿಡಿಯೋನಲ್ಲೇ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ಕೊಟ್ಟಿದ್ದೀನಿ. ಹಾಗಾಗಿ ಈ ವಿಡಿಯೋನಲ್ಲಿ ಮತ್ತೆ ನಾನು ಅದನ್ನೆಲ್ಲ ಹೇಳ್ತಾ ಕೂರೋದಿಲ್ಲ. ಡೈರೆಕ್ಟ್ ಆಗಿ ಕಳಸನ ಹೇಗೆ ಕೂರಿಸ್ಬೇಕು, ಅದ್ರೊಳಗಡೆ ಏನೇನು ಹಾಕ್ಬೇಕು, ಇನ್ನು ಮಡ್ಲಕ್ಕಿ, ಇನ್ನು ಅರಿಶಿನ ದಾರ, ಇದನ್ನೆಲ್ಲಾನು ಕೂಡ ನಿಮ್ಗೆ ಮಾಡಿ ತೋರಿಸ್ತೀನಿ. ಸೊ ಫಸ್ಟ್ ಈ ರೀತಿ ಒಂದು ಮಣಿನ ತಗೊಬೇಕು. ಕಟ್ಗೆ ಮಣಿನಲ್ಲೇನೆ ದೇವಿನ ಕೂರಿಸ್ಬೇಕು. ಒಂದ್ ವೇಳೆ ನಿಮ್ಮ ಹತ್ರ ಬೆಳ್ಳಿದು ಅಥವಾ ತಾಮ್ರದ್ದು ಇನ್ನು ಹಿತ್ತಾಳೆ ಮಣೆ ಇದ್ರೆ ಅದನ್ನ ಕೂಡ ಯೂಸ್ ಮಾಡ್ಬೋದು. ವರಮಹಾಲಕ್ಷ್ಮಿಗೆ ಬೆಳ್ಳಿ, ತಾಮ್ರ, ಹಿತ್ತಾಳೆ ಈ ಮೂರು ಶ್ರೇಷ್ಠವಾಗಿರುವಂತದ್ದು. ಇದನ್ನ ಬಿಟ್ಟು ಸ್ಟೀಲ್ ಅನ್ನ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನಾನೀಗ ಕಟ್ಗೆ ಒಂದು ಮಣೆನ ತಗೊಂಡಿದ್ದೀನಿ. ಇದ್ರ ಮೇಲೆ ಹೃದಯ ಕಮಲಂ ರಂಗೋಲಿನ ಹಾಕ್ಬೇಕು. ಸೊ ರಂಗೋಲಿ ಹೇಗ್ ಹಾಕೋದಂತ ನೋಡೋಣ. ದೇವಿಗೆ ರಂಗೋಲಿ ಹಾಕುವಾಗ ರಂಗೋಲಿ ಪುಡಿನ ಯೂಸ್ ಮಾಡಬಾರ್ದು, ಅದ್ರ ಬದಲು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿ. ಸೊ ಇಲ್ಲಾಂದ್ರೆ ನಾನು ಈ ರೀತಿ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನ ನೀವು ಆಲ್ಮೋಸ್ಟ್ ಒಂದು 6-7 ತಿಂಗಳವರೆಗೂ ಕೂಡ ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ. ಸೊ ನನ್ನ Vlogs ಅನ್ನ ನೀವು ರೆಗ್ಯುಲರ್ ಆಗಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಿರುತ್ತೆ, ನಾನು ಮನೆ ಮುಂದ್ಗಡೆ ರಂಗೋಲಿ ಹಾಕೋ ಟೈಮಲ್ಲಿ ಇದನ್ನ ಯೂಸ್ ಮಾಡ್ತೀನಿ ಹೊಸ್ತಲಿಗೆಲ್ಲ. ಸೊ ಇದೇ ತರ ನಾನೀಗ ವರಮಹಾಲಕ್ಷ್ಮಿಗೂ ಕೂಡ ಹೊಸದಾಗಿ ರೆಡಿ ಮಾಡಿಕೊಂಡು ಆಮೇಲೆ ಯೂಸ್ ಮಾಡ್ತೀನಿ. ಸೊ ಇದು ಆಲ್ಮೋಸ್ಟ್ ಖಾಲಿ ಆಗೋಕ್ ಬಂದಿದೆ. ಈ ಡಬ್ಬದ ಪೂರ್ತಿ ಮಾಡಿ ಇಟ್ಕೊಂಡಿದ್ದೆ, ಇನ್ನು ಸ್ವಲ್ಪ ಮಾತ್ರ ಉಳಿದಿದೆ. ಇದ್ರಲ್ಲೇ ನಿಮ್ಗೆ ಹೇಗ್ ರಂಗೋಲಿ ಹಾಕೋದು ಅಂತ ತೋರಿಸ್ತೀನಿ. 2-3 ಬಿಲ್ಲೆಗಳನ್ನ ಈ ರೀತಿ ಒಂದು ಬೌಲಲ್ಲಿ ಹಾಕಿ ಸ್ವಲ್ಪ ನೀರ್ ಹಾಕಿ ಮಿಕ್ಸ್ ಮಾಡಿದ್ರು ಕೂಡ ಇದು ಮಿಕ್ಸ್ ಆಗ್ಬಿಡುತ್ತೆ. ಆಮೇಲೆ ನಾವು ರಂಗೋಲಿನ ಈಸಿಯಾಗಿ ಹಾಕ್ಬೋದು. ಅಕ್ಕಿ ಪುಡಿನ ಯೂಸ್ ಮಾಡಿ ಹಾಕಿದ್ರೆ ರಂಗೋಲಿ ಬೇಗ ಹೋಗ್ಬಿಡುತ್ತೆ. ಹಾಗಾಗಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ರಂಗೋಲಿ ಹಾಕೋದ್ರಿಂದ ಗಟ್ಟಿಯಾಗಿ ಕೂರುತ್ತೆ ರಂಗೋಲಿ, ನಾವು ಅಳಿಸೋವರೆಗೂ ಆ ರಂಗೋಲಿ ಹೋಗೋದಿಲ್ಲ. ಸೊ ಇದು ಈಗ ನೀಟಾಗಿ ಮಿಕ್ಸ್ ಆಗಿದೆ ಅಲ್ವಾ, ಇದ್ರಲ್ಲಿ ಈಗ ಹೃದಯ ಕಮಲಂ ರಂಗೋಲಿ ಹೇಗೆ ಹಾಕೋದಂತ ತೋರಿಸ್ತೀನಿ. ಈ ರಂಗೋಲಿ ಹಾಕೋದು ತುಂಬಾ ಈಸಿ. ಫಸ್ಟ್ ಈ ಮಣಿನ ನೀಟಾಗಿ ಒರೆಸ್ಕೊಂಬಿಡಿ. ಒರೆಸ್ಕೊಂಡಾದ್ಮೇಲೆ 9 ಚುಕ್ಕೆಗಳನ್ನ ಇಡಿ ಫಸ್ಟು. ಈಗ 9 ಚುಕ್ಕೆನಲ್ಲಿ ಮಧ್ಯ ಚುಕ್ಕೆಯಿಂದ ಮತ್ತೆ ಈ ಕಡೆ 4 ಚುಕ್ಕೆ, ಆ ಕಡೆ 4 ಚುಕ್ಕೆನ ಇಡಬೇಕು.
ಹಾಕುವಾಗ ಇದು ಪೂರ್ತಿ ಡಲ್ ಅನ್ಸುತ್ತೆ, ಬಟ್ ಹಾಕಿದ್ಮೇಲೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ರಂಗೋಲಿ. ಸೊ ಈಗ ಈ ಮಧ್ಯದಲ್ಲಿ ಮತ್ತೆ 4 ಚುಕ್ಕೆನ ಇಡಬೇಕು. ಫಸ್ಟು ಈ ಲೈನಲ್ಲಿ ಇರುವಂತ ಮೊದಲನೇ ಚುಕ್ಕೆಯಿಂದ ಸೆಕೆಂಡ್ ಲೈನಲ್ಲಿ ಇರುವಂತ ಮೂರನೇ ಚುಕ್ಕೆಗೆ ಜಾಯಿಂಟ್ ಮಾಡೋಣ, ಅಂದ್ರೆ ಸೇರಿಸ್ಕೊಳ್ಳೋಣ ಈ ರೀತಿ. ನೆಕ್ಸ್ಟ್ ಅದೇ ಚುಕ್ಕೆಯಿಂದ ಮೂರನೇ ಲೈನಲ್ಲಿ ಇರುವಂತ ಮೊದಲನೇ ಚುಕ್ಕೆಗೆ ಮತ್ತೆ ಈ ಗೆರೆನ ಹಾಕೊಂಡಿದ್ದೀನಿ. ಅದೇ ತರ ಮತ್ತೆ ಮೂರನೇ ಚುಕ್ಕೆ, ಮತ್ತೆ ಮೊದಲನೇ ಚುಕ್ಕೆ, ಈ ರೀತಿ ಬರುತ್ತೆ. ಅದಾದ್ಮೇಲೆ ಸೇಮ್ ಪ್ರೊಸೀಜರ್, ಈ ಮೊದಲನೇ ಚುಕ್ಕೆಯಿಂದ ಇಲ್ಲಿರುವಂತ ಮೂರನೇ ಚುಕ್ಕೆಗೆ ಗೆರೆನ ಹಾಕಬೇಕು. ಒಂದ್ಸಾರಿ ನೀವು ಬುಕ್ಕಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ತುಂಬಾನೇ ಈಸಿ ಈ ರಂಗೋಲಿ ಹಾಕೋದು. ಅದಾದ್ಮೇಲೆ ಇಲ್ಲಿರುವಂತ ಎರಡನೇ ಚುಕ್ಕೆಯಿಂದ ನಾಲ್ಕನೇ ಚುಕ್ಕೆಗೆ ಗೆರೆನ ಹಾಕಬೇಕು. ಇನ್ನು ಇಲ್ಲಿ ಉಳಿದಿರುವಂಥದ್ದನ್ನು ಕೂಡ ಹಾಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ರಂಗೋಲಿನ ಹಾಕೋಬೇಕು. ಇದು ಹೃದಯ ಕಮಲಂ ರಂಗೋಲಿ. ಈ ರಂಗೋಲಿ ನಮ್ಗೆ ಬರೋದಿಲ್ಲ ಅಂದ್ರೆ ಸಿಂಪಲ್ ಆಗಿ ನಿಮ್ಗೆ ತ್ರಿಕೋನ ರಂಗೋಲಿ ಅಂತೂ ಬರುತ್ತಲ್ವಾ, ಈ ರೀತಿಯಾಗಿ. ಈ ರಂಗೋಲಿನೂ ಕೂಡ ನೀವು ಹಾಕೋಬಹುದು. ಈ ರೀತಿ ಒಂದು ಮಣೆ ಮೇಲೆ ರಂಗೋಲಿನ ಹಾಕೊಂಡು ಅದ್ರ ಮೇಲ್ಗಡೆ ಒಂದು ತಟ್ಟೆನ ಇಡಬೇಕು. ಬೆಳ್ಳಿ ತಟ್ಟೆ ಇದ್ರೆ ಅದನ್ನ ಇಡಿ, ಅಥವಾ ತಾಮ್ರ ಹಿತ್ತಾಳೆದಿದ್ರೆ ಅದನ್ನ ಕೂಡ ನೀವು ಇಡ್ಬೋದು. ಒಂದ್ ವೇಳೆ ನಮ್ಮ ಹತ್ರ ಅದ್ ಯಾವ್ದು ಇಲ್ಲ, ನಾವು ಸ್ಟೀಲ್ ತಟ್ಟೆನ ಇಡ್ಬೋದಾ ಅಂದ್ರೆ ಸ್ಟೀಲ್ ತಟ್ಟೆ ಬೇಡ, ಅದ್ರ ಬದಲು ಒಂದು ಬಾಳೆ ಎಲೆನ ಇಡಿ, ಅಥವಾ ಮುದುಕದ ಎಲೆ ಅಂತ ಊಟದ ಎಲೆ ಸಿಗುತ್ತಲ್ವ ಅದನ್ನ ಕೂಡ ಇಡ್ಬೋದು. ಬಟ್ ಊಟಕ್ಕೆ ಅಂತ ಹೊರಗಡೆ ಅಂಗಡಿನಲ್ಲಿ ಪ್ಲಾಸ್ಟಿಕ್ ತಟ್ಟೆಗಳು ಸಿಗುತ್ತೆ, ಅದನ್ನ ಇಡಬೇಡಿ. ಸೊ ನಾನಿಲ್ಲಿ ನಿಮ್ಗೆ ಬಾಳೆ ಎಲೆನ ಇಟ್ಟು ತೋರಿಸ್ತಾ ಇದ್ದೀನಿ. ಈ ರೀತಿ ಬಾಳೆ ಎಲೆನ ಇಡಬೇಕು, ಅಂದ್ರೆ ದೇವಿಯ ಬಲಭಾಗಕ್ಕೆ ಈ ತುದಿ ಬರಬೇಕು. ಈಗ ಇದ್ರ ಮೇಲ್ಗಡೆ ಒಂದು ಅರ್ಧ ಲೋಟ ಅಥವಾ ಒಂದು ಲೋಟದಷ್ಟು ಅಕ್ಕಿನ ಹಾಕ್ಬೇಕು. ಈ ರೀತಿ ಎಲೆ ಅಥವಾ ಒಂದು ತಟ್ಟೆ ಒಳಗಡೆ ಅಕ್ಕಿನ ಹಾಕಿ ಅದ್ರ ಮೇಲ್ಗಡೆ ಕಳಸನ ಕೂರಿಸ್ಬೇಕು. ತುಂಬಾ ಜನರ ಮನೆಯಲ್ಲಿ ಪದ್ಧತಿ ಒಂದೊಂದ್ ತರ ಇರುತ್ತೆ, ಡೈರೆಕ್ಟ್ ಆಗಿ ಕಳಸನ ಇಟ್ಟು ಕೂರಿಸ್ತಾರೆ. ಇನ್ನು ಕೆಲವೊಬ್ರು ಗಂಗಮ್ಮನ ಪೂಜೆ ಮಾಡಿ ಆಮೇಲೆ ಕಳಸನ ಕೂರಿಸ್ತಾರೆ. ನಾನು ಕೂಡ ಅದೇ ರೀತಿ ಮಾಡೋದು. ಇನ್ನು ಫಸ್ಟ್ ಟೈಮ್ ನೀವೇನಾದ್ರೂ ಈ varamahalakshmi ಪೂಜೆ ಮಾಡ್ತಾ ಇದ್ದೀರಾ ಅನ್ನೋದಾದ್ರೆ ಗಂಗಮ್ಮನ ಪೂಜೆ ಮಾಡಿ ಆಮೇಲೆ ಕಳಸನ ಕೂರಿಸಿ. ಯಾಕೆಂದ್ರೆ ಗಂಗಮ್ಮನ ಪೂಜೆ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಸೊ ಇನ್ನು ಕಳಸ ಕೂರಿಸುವಾಗ ನಾನು ಆಗ್ಲೇ ಹೇಳ್ದಾಗೆ Varamahalakshmi ಪೂಜೆಗೆ ಬೆಳ್ಳಿ, ತಾಮ್ರ, ಹಿತ್ತಾಳೆ ಈ ಮೂರು ಲೋಹಗಳನ್ನ ನಾವು ಯೂಸ್ ಮಾಡ್ಬೋದು. ಸ್ಟೀಲಿನ ಕೊಡನ ನಾವು ಯೂಸ್ ಮಾಡಬಾರ್ದು. ಇನ್ನು ಬೆಳ್ಳಿ ಕೊಡ ತುಂಬಾ ಜನದ ಮನೇಲಿ ಇರೋದಿಲ್ಲ, ಅದ್ರ ಬದಲು ಹಿತ್ತಾಳೆ ಅಥವಾ ತಾಮ್ರನ ಯೂಸ್ ಮಾಡ್ಬೋದು. ಸೊ ಈ ಕೊಡನ ನನಗೆ ನನ್ನ ಮದ್ವೆನಲ್ಲಿ ಕೊಟ್ಟಿರುವಂತದ್ದು ತಾಮ್ರದ ಕೊಡ, ಇದನ್ನೇ ನಾನು ಯೂಸ್ ಮಾಡೋದು. ಸೊ ಫಸ್ಟ್ ವಿಡಿಯೋನಲ್ಲಿ ನಾನು ಹೇಳ್ದಾಗೆ ನಾನು ಯೂಶಲಿ ಡೈರೆಕ್ಟ್ ಆಗಿ ಆ ಕೊಡನೇ ಇಟ್ಟು ಪೂಜೆ ಮಾಡ್ತಾ ಇದ್ದೆ, ಆದ್ರೆ ಅದರಲ್ಲಿ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ತಿರ್ಲಿಲ್ಲ. ನಾನು ಕೂಡ ಈ ವರಮಹಾಲಕ್ಷ್ಮಿ ಪೂಜೆ ಮಾಡೋದಕ್ಕಿಂತ ಮುಂಚೆ ತಿಳಿದಿರೋರ ಹತ್ರ ಸ್ವಲ್ಪ ವಿಚಾರಿಸಿ ಆಮೇಲೆನೆ ಪೂಜೆ ಮಾಡ್ತೀನಿ. ಯಾಕೆಂದ್ರೆ ವರ್ಷದಲ್ಲಿ ಒಂದ್ಸಾರಿ ನಾವು ಈ ಪೂಜೆ ಮಾಡೋದು ಕರೆಕ್ಟ್ ಆಗಿರುವಂತ ಪ್ರೊಸೀಜರ್ ಅಲ್ಲಿ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ. ಅವರೆಲ್ಲ ಹೇಳಿದ ಪ್ರಕಾರ ವರಮಹಾಲಕ್ಷ್ಮಿ ಪೂಜೆನಲ್ಲಿ ಡ್ರೈ ಫ್ರೂಟ್ಸ್ ಅನ್ನ ಉಪಯೋಗಿಸೋದ್ರಿಂದ ತುಂಬಾನೇ ಒಳ್ಳೇದು ಅಂತ. ಆದ್ರೆ ನೀರಲ್ಲಿ ಡ್ರೈ ಫ್ರೂಟ್ಸ್ ಹಾಕಿದ್ರೆ ಅದೆಲ್ಲ ಕೆಟ್ಟೋಗ್ಬಿಡುತ್ತೆ, ಮತ್ತೆ ಅದನ್ನ ನಾವು ಉಪಯೋಗಿಸೋದಕ್ಕಾಗೋದಿಲ್ಲ. ಸೊ ಅದನ್ನ ನಮ್ಗೆ ಬಿಸಾಡೋದು ಕೂಡ ಮನ್ಸಿರೋದಿಲ್ಲ, ಯಾಕೆಂದ್ರೆ ಪೂಜೆ ಮಾಡಿರುವಂತದ್ದಲ್ವಾ. ಅದಕ್ಕೆ ಏನ್ ಮಾಡ್ಬೋದು ಅಂದ್ರೆ, ಫಸ್ಟ್ ಒಂದು ಕೊಡಪಾನದಲ್ಲಿ ನಾವು ಗಂಗಮ್ಮನ ಪೂಜೆ ಮಾಡ್ಕೊಂಡು ಬಂದು, ಅಥವಾ ನಿಮ್ಮನೇಲಿ ಪದ್ಧತಿ ಇಲ್ಲ ಅಂದ್ರೆ ಇದು ತುಂಬಾ ನೀರನ್ನ ತುಂಬಿ ಈ ಅಕ್ಕಿ ಮೇಲ್ಗಡೆ ಇಟ್ಟು ಇದ್ರ ಒಳಗಡೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಒಂದು ಕೆಂಪು ಹೂವನ್ನ ಹಾಕಿ ಕಳಸನ ಸ್ಥಾಪನೆ ಮಾಡ್ಬೇಕು. ಇದ್ರ ಮೇಲ್ಗಡೆ ಇನ್ನೊಂದು ಚಂಬನ ಇಟ್ಟು ಈ ರೀತಿ ಇದ್ರ ತುಂಬಾ ಅಥವಾ ಮುಕ್ಕಾಲ್ ಭಾಗದಷ್ಟು ಅಕ್ಕಿನ ಹಾಕಿ, ಆ ಅಕ್ಕಿನಲ್ಲಿ ಏನೇನ್ ಹಾಕ್ಬೇಕು ಅಂದ್ರೆ ಇಲ್ಲಿ ನೀವು ನೋಡ್ಬೋದು, 6 ಬಾದಾಮಿ, 6 ಗೋಡಂಬಿ, 6 ಗೋಮತಿ ಚಕ್ರ, 6 ಕವಡೆ, 6 ಕಮಲದ ಬೀಜ, ಇನ್ನು ಒಂದು ಬೆಳ್ಳಿ ಕಾಯಿನ್ ಇದ್ರೆ ಬೆಳ್ಳಿ ಕಾಯಿನ್ ಹಾಕಿ, ಬಂಗಾರದಿದ್ರೆ ಅದನ್ನು ಕೂಡ ಹಾಕ್ಬೋದು. ಇಲ್ಲ ಅಂದ್ರೆ ಈ ರೀತಿ ಗೋಲ್ಡ್ ಕಲರ್ ಅಲ್ಲಿರುವಂತ 5 ರೂಪಾಯಿನ ಇದ್ರ ಒಳಗಡೆ ಹಾಕ್ಬೇಕು. ಹಾಗೆ 6 ಲವಂಗ, ಇನ್ನು ಒಂದು ಬೆಟ್ಟಡಿಕೆನ ಹಾಕ್ಬೇಕು. ಸೊ ಇಲ್ಲಿ ನನ್ನ ಹತ್ರ ಬೆಟ್ಟಡಿಕೆ ಇರ್ಲಿಲ್ಲ, ಹಾಗಾಗಿ ನಿಮ್ಗೆ ತೋರ್ಸೋದಕ್ಕೆ ಅಂತ ಜಸ್ಟ್ ಒಂದು ಅಡಕೆ ಪೀಸನ್ನ ಇಟ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಹತ್ರ ಏನಾದ್ರೂ ಒಂದು ಬಂಗಾರದ ಒಡವೆ ಏನಾದ್ರೂ ಚಿಕ್ಕದಿದ್ರೆ ಅದನ್ನು ಕೂಡ ನೀವು ಈ ಚಂಬಿನಲ್ಲಿ ಹಾಕ್ಬೋದು. ಸೊ ಇಷ್ಟನ್ನೆಲ್ಲ ಹಾಕಿದ್ಮೇಲೆ ಇದ್ರ ಮೇಲ್ಗಡೆ 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆನ ಇಡಿ, ಎರಡೂ ಕೂಡ ಶ್ರೇಷ್ಠನೇ. ಅದನ್ನ ಇಟ್ಟು ನಾವು ಕಾಯಿನ ರೆಡಿ ಮಾಡಿರ್ತೀವಲ್ವ, ಅದನ್ನ ಇದ್ರ ಮೇಲ್ಗಡೆ ಇಟ್ಟು, ನಿಮ್ಮನೇಲಿ ಮುಖವಾಡ ಇದ್ರೆ ಅಥವಾ ನಿಮಗೆ ಹಾಕೋದಕ್ಕೆ ಇಷ್ಟ ಇದ್ರೆ ನೀವು ಅದನ್ನ ಕಾಯಿಗೆ ಹಾಕಿ ನಿಮ್ಗೆ ಬೇಕಾಗಿರೋ ರೀತಿ ಅಲಂಕಾರ ಮಾಡ್ಕೊಂಡು ದೇವಿಗೆ ಪೂಜೆ ಮಾಡ್ಬೋದು. ಪೂಜೆ ಎಲ್ಲ ಮುಗಿದ್ಮೇಲೆ ಈ ಚಂಬನಲ್ಲಿರುವಂತ ವಸ್ತುಗಳನ್ನ ಹಾಗೆ ಪೂಜೆಗೆ ಇಟ್ಟಿರುವಂತ ಕಾಯಿನ ಏನ್ ಮಾಡ್ಬೇಕು ಅಂದ್ರೆ, ಈ ಶುಕ್ರವಾರ ನೀವು varamahalakshmi ಪೂಜೆ ಮಾಡಿರ್ತೀರಾ, ಅದ್ರ ಮುಂದಿನ ಶುಕ್ರವಾರ ಇದರಲ್ಲಿರುವಂತ ಅಕ್ಕಿ ಹಾಗೆ ಡ್ರೈ ಫ್ರೂಟ್ಸ್, ಇನ್ನು ದೇವರಿಗೆ ಅಂತ ಇಟ್ಟಿದ್ದ ಕಾಯನ್ನ ಯೂಸ್ ಮಾಡಿ ಒಂದು ಸ್ವೀಟ್ ನ ಮಾಡಿ ಪೊಂಗಲ್ ಮಾಡ್ಬೋದು. ಸೊ ಅದನ್ನ ಮಾಡಿ ನೀವು ದೇವರಿಗೆ ನೈವೇದ್ಯ ಮಾಡಿ. ಇನ್ನು ಇದ್ರ ಜೊತೆ ಇರುವಂತ ಗೋಮತಿ ಚಕ್ರ, ಕವಡೆ, ಇನ್ನು ಕಮಲದ ಬೀಜ, ದುಡ್ಡು ಇದಷ್ಟನ್ನು ಕೂಡ ನಿಮ್ಮ ಮನೆಯಲ್ಲಿ ದುಡ್ಡಿಡೋದಕ್ಕೆ ಅಂತ ಒಂದು ಜಾಗ ಮಾಡಿರ್ತೀರಲ್ವಾ, ಅಥವಾ ಒಂದು ಬಾಕ್ಸ್ ಮಾಡಿರ್ತೀರಾ, ಅದ್ರಲ್ಲಿ ಇವುಗಳನ್ನ ಇಡಿ. ಸೊ ಈ ರೀತಿ ಇಡೋದ್ರಿಂದ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಇನ್ನು ಅವೇ ವಸ್ತುಗಳನ್ನ ಮುಂದಿನ ಸಾರಿ varamahalakshmi ಪೂಜೆ ಮಾಡುವಾಗ ಒಂದ್ಸಾರಿ ನೀಟಾಗಿ ತೊಳೆದು ಮತ್ತೆ ನೀವು ಪೂಜೆ ಟೈಮಲ್ಲಿ ಉಪಯೋಗಿಸ್ಬೋದು. ಇನ್ನು ಮುಖವಾಡ ಹಾಕೋದಕ್ಕೆ ಒಬ್ರು ಕ್ವೆಶನ್ ಕೇಳಿದ್ರು, ನಾವು ಹೊರಗಡೆ ಸಿಗುತ್ತಲ್ವಾ ಆ ಮುಖವಾಡನ ತಂದು ಹಾಕ್ಬೋದಾ ಅಂತ.
ಮನೆಯಲ್ಲಿ ಬೆಳ್ಳಿ ಮುಖವಾಡ ಇದ್ರೆ ಅದನ್ನ ಹಾಕಿ, ಅದಿಲ್ಲ ಅಂದ್ರೆ ಹೊರಗಡೆ ತರೋದಕ್ಕೆ ಹೋದಾಗ ತುಂಬಾ ಮೆಟೀರಿಯಲ್ ಇಂದ ಮುಖವಾಡನ ಮಾಡಿರ್ತಾರೆ. ಮಣ್ಣಿನ ಮುಖವಾಡ ಇದ್ರೆ ಅದನ್ನ ತಂದು ಹಾಕ್ಬೋದು, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ. ಸೊ ಅದ್ರಲ್ಲೂ ಕೂಡ ಹಿತ್ತಾಳೆ ಅಥವಾ ತಾಮ್ರದಿದ್ರೆ ಅದನ್ನ ತಗೊಂಡ್ಬಂದು ಹಾಕಿ, ಮತ್ತೆ ಬೇರೆ ಪ್ಲಾಸ್ಟಿಕ್ ಮೆಟೀರಿಯಲ್ ಎಲ್ಲ ಇದ್ರೆ ಅದನ್ನ ಯೂಸ್ ಮಾಡಬೇಡಿ. ಇನ್ನು ಈಗ ನಾನು ನಿಮ್ಗೆ ಈ ಕಳಸದ ಮೇಲೆ ಇಡುವಂತ ಕಾಯಿನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈ ರೀತಿ ಒಂದು ಕಾಯಿನ ತಗೊಳ್ಳಿ, ಅದ್ರಲ್ಲಿ ಎಲ್ಲೂ ಕೂಡ ಕಣ್ಣು ಓಪನ್ ಆಗಿರ್ಬಾರ್ದು, ಫುಲ್ ಈ ರೀತಿ ಕವರ್ ಆಗಿರ್ಬೇಕು. ಕಣ್ಣು ಕಾಣುವಂತ ಕಾಯಿನ ದೇವ್ರ ಪೂಜೆಗೆ ಇಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ರೀತಿ ಕಾಯಿನ ತಗೊಳ್ಳಿ. ಇದಕ್ಕೆ ನಾವೀಗ ಸ್ವಲ್ಪ ಅರಿಶಿನ ಹಚ್ಬೇಕು. ನೀವಿದ್ರ ಮೇಲ್ಗಡೆ ಮುಖವಾಡ ಇಡೋದಾದ್ರೆ ಸ್ವಲ್ಪ ಅರಿಶಿನ ತಗೊಂಡು ನೀಟಾಗಿ ಹಸಿ ಮಾಡ್ಕೊಂಡು ಎಲ್ಲ ಕಡೆನೂ ಹಚ್ಬಿಟ್ಟು ಆಮೇಲೆ ಮುಖವಾಡನ ಇಡ್ಬೋದು. ಮುಖವಾಡ ಇಲ್ಲದೆ ಇರೋರು ಏನ್ ಮಾಡ್ಬೇಕು ಅಂದ್ರೆ, ನಾನಿಲ್ಲಿ ಸ್ವಲ್ಪ ಅರಿಶಿನ ಹಾಗೆ ಸ್ವಲ್ಪ ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಕೆಲವೊಬ್ರು ಫೆವಿಕಾಲ್ ಎಲ್ಲ ಹಾಕಿ ಈ ಮಿಕ್ಸ್ ನ ರೆಡಿ ಮಾಡ್ಕೊಂಡು ಕಾಯಿಗೆ ಹಚ್ಚುತ್ತಾರೆ. ಸೊ ಶ್ರೇಷ್ಠವಾಗಿರುವಂತದ್ದು ಗೋಧಿ ಹಿಟ್ಟು ಮತ್ತೆ ಅರಿಶಿನ ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೊಂಡು ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರ್ನ ಹಾಕಿ ಕಲಸ್ಕೊಳ್ಳಿ. ಕೆಲವೊಬ್ರು ಇದಕ್ಕೆ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತಾರೆ, ಮೈದಾ ಹಿಟ್ಟನ್ನ ಕೂಡ ಯೂಸ್ ಮಾಡ್ತಾರೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ಗೋಧಿ ಹಿಟ್ಟು ಲಕ್ಷ್ಮೀ ಪೂಜೆಗೆ ಶ್ರೇಷ್ಠ ಅಂತ ಹೇಳ್ತಾರೆ, ಹಾಗಾಗಿ ಗೋಧಿ ಹಿಟ್ಟನ್ನೇ ತಗೋಬೇಕು. ಇನ್ನು ಈ ರೀತಿ ಗೋಧಿ ಹಿಟ್ಟನ್ನ ಹಚ್ಚಿ ನಾವು ಮಾಡೋದ್ರಿಂದ ಇದ್ರ ಮೇಲ್ಗಡೆ ಹಚ್ಚಿರುವಂತ ಅರಿಶಿನ ಬೇಗ ಉದ್ರಿ ಬೀಳೋದಿಲ್ಲ, ಅದೊಂದು ಇದ್ರ ಬೆನಿಫಿಟ್. ಹಾಗಾಗಿ ಗೋಧಿ ಹಿಟ್ಟನ್ನೇ ಯೂಸ್ ಮಾಡಿ ಆದಷ್ಟು. ತುಂಬಾ ಗಟ್ಟಿ ಆದ್ರೆ ಹಚ್ಚೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸ್ವಲ್ಪ ಈ ರೀತಿ ತೆಳುವಾಗಿರ್ಲಿ, ಪೂರ್ತಿ ತೆಳ್ಳಗೂ ಅಲ್ಲ. ಈ ರೀತಿ ನಾನು ತೋರಿಸ್ತಾ ಇದ್ದೀನಲ್ವಾ, ಈ ಪ್ರಮಾಣದಲ್ಲಿದ್ರೆ ಕರೆಕ್ಟಾಗಿ ನಾವು ಕಾಯಿಗೆ ಅರಿಶಿನ ಹಚ್ಬೋದು. ನೋಡಿದ್ರಲ್ವಾ, ಈಗ ಇದು ಕರೆಕ್ಟ್ ಆಗಿದೆ. ಇದನ್ನ ಈ ರೀತಿ ಕೆಳಭಾಗದಿಂದ ಹೀಗೆ ಮೇಲ್ಭಾಗಕ್ಕೆ ನೀಟಾಗಿ ಅರಿಶಿನ ಹಚ್ತಾ ಹೋಗಿ, ಪೂರ್ತಿ ಹಚ್ಬೇಕು. ನೋಡಿದ್ರಲ್ಲ ಎಷ್ಟು ನೀಟಾಗಿ ಹತ್ಕೊಂಡಿದೆ. ನಾನು ಯಾವ ರೀತಿನೂ ಎಕ್ಸ್ಪರ್ಟ್ ಅಲ್ಲ, ನಾನು ಕೂಡ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಎಲ್ಲದನ್ನು ತಿಳ್ಕೊಂಡೇ ಮಾಡ್ತಾ ಇರೋದು. ನನಗೆ ತಿಳಿದಿರೋದನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇನೆ. ಸೊ ನೀವು ಕೂಡ ಕರೆಕ್ಟ್ ಆಗಿರುವಂಥ ಪ್ರೊಸೀಜರ್ನ ತಿಳ್ಕೊಂಡು ಪೂಜೆ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ. ಸೊ ಈಗ ಈ ರೀತಿ ಕಾಯಿ ರೆಡಿ ಆಗಿದೆ. ಇದನ್ನ ಒಂದು 5ರಿಂದ 10 ನಿಮಿಷದವರೆಗೂ ಒಣಗೋದಕ್ಕೆ ಬಿಟ್ರೆ ಫ್ಯಾನ್ ಗಾಳಿನಲ್ಲಿ ಬೇಗ ಒಣಗ್ಬಿಡತ್ತೆ. ಸೊ ಅಷ್ಟರಲ್ಲಿ ನಾನು ಮಡಲಕ್ಕಿನ ಏನೇನು ತುಂಬಬೇಕು ದೇವಿಗೆ ಅಂತ ತೋರಿಸ್ಬಿಡ್ತೀನಿ.
ನಾವು ಹೆಣ್ ದೇವ್ರು ಪೂಜೆ ಮಾಡ್ತಾ ಇದ್ರೆ ಮಡಿಲಕ್ಕಿ ತುಂಬೋದು ತುಂಬಾನೇ ಮುಖ್ಯ. ಮನೆಗೆ ಬಂದಿರೋ ಮುತ್ತೈದೆಯವರನ್ನೇ ನಾವು ಹಾಗೆ ಕಳಿಸಲ್ಲ, ಅರಿಶಿನ ಕುಂಕುಮ ಕೊಡ್ತೀವಿ, ಇನ್ನು ಕೆಲವೊಂದ್ಸಾರಿ ಉಡಿ ಕೂಡ ತುಂಬ್ತೀವಿ. ಇನ್ನು ನಮ್ಮ ಮನೆಯಲ್ಲೇ ನಾವು ಲಕ್ಷ್ಮೀ ಪೂಜೆ ಮಾಡ್ತಾ ಇದೀವಿ ಅಥವಾ ಬೇರೆ ಯಾವುದೇ ಹೆಣ್ ದೇವ್ರ ಪೂಜೆ ಮಾಡ್ತಾ ಇದೀವಿ ಅಂದ್ರೆ ಮಡಿಲಕ್ಕಿ ಕೊಡದೇ ಇದ್ರೆ ನಡೆಯುತ್ತಾ? ಇನ್ನು ನೀವು ಹೊರಗಡೆ ಹೆಣ್ ದೇವ್ರ ಪೂಜೆಗೆ ಹೋದ್ರೂ ಕೂಡ ಮಡಿಲಕ್ಕಿ ಕಂಪಲ್ಸರಿಯಾಗಿ ಕೊಡ್ಲೇಬೇಕು. ಸೊ ಈಗ ಮಡಿಲಕ್ಕಿನ ನೀವು ಒಂದ್ ಬಟ್ಟೆನಲ್ಲಿ ಗಂಟು ಕಟ್ಟಿ ಕೂಡ ಇಡ್ಬೋದು, ಇಲ್ಲಾಂದ್ರೆ ಈ ರೀತಿ ಒಂದ್ ತಟ್ಟೆನಲ್ಲೂ ಕೂಡ ಇಡ್ಬೋದು. ಈಗ ಒಂದ್ ತಟ್ಟೆನಲ್ಲಿ ನಾನು ಸ್ವಲ್ಪ ಅಕ್ಕಿನ ಹಾಕೊಂಡಿದ್ದೀನಿ. ಸೊ ಇದೇ ಅಕ್ಕಿ ಆಗ್ಬೇಕು ಅದೇ ಅಕ್ಕಿ ಆಗ್ಬೇಕು ಅಂತ ಯಾವ ರೂಲ್ಸು ಇಲ್ಲ. ನಿಮ್ಮ ಮನೆಯಲ್ಲಿ ಯಾವ ಅಕ್ಕಿ ಇದೆಯೋ ನಿಮ್ ಶಕ್ತಿ ಅನುಸಾರ ಯಾವ ಅಕ್ಕಿ ಆಗುತ್ತೋ ಆ ಅಕ್ಕಿನ ಹಾಕಿ, ಆದ್ರೆ ಸ್ವಲ್ಪ ತಟ್ಟೆ ತುಂಬಾ ಹಾಕೋದಕ್ಕೆ ಪ್ರಯತ್ನ ಪಡಿ. ಇನ್ನು ಈ ಅಕ್ಕಿ ಒಳಗಡೆ 2 ವೀಳ್ಯದೆಲೆ ಇಟ್ಟು ಅದ್ರ ಮೇಲ್ಗಡೆ ಸ್ವಲ್ಪ ಅಡಿಕೆನ ಹಾಕಿ. ಸೊ ಪುಡಿ ಅಡಿಕೆ ಇದ್ರೆ ಈ ರೀತಿ ಹಾಕಿ, ಇಲ್ಲ ಅಂದ್ರೆ ಆದಷ್ಟು ಬೆಟ್ಟ ಅಡಿಕೆನ ಇಡಿ, 5 ಬೆಟ್ಟ ಅಡಿಕೆನ ಇಡಿ. ಹಾಗೆ ಕೊಬ್ಬರಿ ಬಟ್ಲು, ಇಲ್ಲಿ 5 ಕೊಬ್ಬರಿ ಬಟ್ಲನ್ನ ಇಡಬೇಕು. ಈಗ ಸದ್ಯಕ್ಕೆ ನನ್ನ ಹತ್ರ ಒಂದಿತ್ತು, ಹಾಗಾಗಿ ನಾನು ಒಂದನ್ನ ಇಟ್ಟು ತೋರಿಸ್ತಾ ಇದ್ದೀನಿ. ಇನ್ನು 5 ಬಳೆಗಳನ್ನ ಇಟ್ಟಿದ್ದೀನಿ, 5 ಅಥವಾ 9 ಬಳೆಗಳನ್ನ ಇಡ್ಬೋದು. ಅದ್ರ ಜೊತೆಗೆ 5 ಉತ್ತತ್ತಿ, 5 ಅರಿಶಿನ ಕೊಂಬನ್ನ ಇಡಬೇಕು. ಇನ್ನು ಅರಿಶಿನ ಕೊಂಬು ಇಡುವಾಗ ಈ ರೀತಿ ಮಕ್ಳು ಬಂದಿರ್ಬೇಕು, ಇದಕ್ಕೆ ಮಕ್ಳು ಅಂತ ಕರೀತಾರೆ. ಈ ರೀತಿ ಕವಲು ಹೊಡೆದಿರ್ಬೇಕು ಅರಿಶಿನದ ಕೊಂಬಲ್ಲಿ. ಈ ರೀತಿ ಅರಿಶಿನದ ಕೊಂಬನ್ನೇ ನಾವು ಪೂಜೆನಲ್ಲಿ ಇಡಬೇಕು. ಇನ್ನು ಒಂದು ಬ್ಲೌಸ್ ಪೀಸ್. ಆಲ್ರೆಡಿ ನೀವು ದೇವಿಗೆ ಸೀರೆನ ಉಡ್ಸಿರ್ತೀರಲ್ವಾ, ಹಾಗಾಗಿ ಈ ಮಡಿಲಕ್ಕಿನಲ್ಲಿ ಈ ಒಂದು ಬ್ಲೌಸ್ ಪೀಸ್ ಅನ್ನ ಇಟ್ರೆ ಸಾಕು. ಈ ಬ್ಲೌಸ್ ಪೀಸ್ ನಲ್ಲೇ ಕೂಡ ನೀವು ಮಡಿಲಕ್ಕಿನ ಕಟ್ಬೋದು. ಇಷ್ಟು ನಾವು ದೇವಿಗೆ ಕೊಡುವಂತ ಮಡಿಲಕ್ಕಿನಲ್ಲಿ ಇಡಬೇಕು. ಇದ್ರ ಜೊತೆಗೆ ಕೆಲವೊಬ್ರು ಮಡಿಲಕ್ಕಿ ಸಾಮಾನು ಅಂತ ಸಿಗತ್ತೆ, ಅದರಲ್ಲಿ ಒಂದ್ ಸಣ್ಣ ಬಾಚನ್ಕೆ, ಕಾಡಿಗೆ, ಇನ್ನು ಅರಿಶಿನ ಕುಂಕುಮ ಈ ರೀತಿ ಎಲ್ಲ ಇರುತ್ತೆ, ಅದನ್ನು ಕೂಡ ನೀವು ಇಡ್ಬೋದು. ಸೊ ಈ ರೀತಿ ದೇವಿಗೆ ಮಡಿಲಕ್ಕಿನ ಇಟ್ಟು ಪೂಜೆ ಮಾಡಿದ್ಮೇಲೆ ಇದನ್ನ ಏನ್ ಮಾಡ್ಬೇಕು ಅಂತ ತುಂಬಾ ಜನ ಕೇಳಿದ್ದೀರಾ. ಪೂಜೆ ಎಲ್ಲ ಮುಗಿದ್ಮೇಲೆ ನೀವು ನೆಕ್ಸ್ಟ್ ಡೇ ಎಲ್ಲ ಪೂಜೆ ಸಾಮಾನುಗಳನ್ನೆಲ್ಲ ತೆಗ್ದಿರ್ತೀರಲ್ವಾ, ಆವಾಗ ಇದನ್ನ ಒಂದ್ ಬಟ್ಟೆನಲ್ಲಿ ಹಾಕಿ ನೀಟಾಗಿ ಕಟ್ಟಿಡಿ. ಅದಾದ್ಮೇಲೆ ನೆಕ್ಸ್ಟ್ ಶುಕ್ರವಾರ ನಿಮ್ ಕೈಯಲ್ಲಿ ಯಾವತ್ತಾಗುತ್ತೋ ಅವತ್ತು ನಿಮ್ ಮನೆ ಹತ್ರ ಇರುವಂತ ಒಂದು ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಹೋಗಿ ಈ ಮಡಿಲಕ್ಕಿನ ಅಲ್ಲಿಗೆ ಕೊಟ್ಟು ಬನ್ನಿ. ಈಗ ಕಳಸ ತುಂಬೋದ್ರ ಬಗ್ಗೆ ಇದ್ದಂತ ಡೌಟ್ ಕ್ಲಿಯರ್ ಆಗಿದೆ, ಹಾಗೆ ಮಡಿಲಕ್ಕಿ ಬಗ್ಗೆ ಇದ್ದಂತ ಡೌಟ್ ಕೂಡ ಕ್ಲಿಯರ್ ಆಗಿದೆ ಅಲ್ವಾ. ಈಗ ಅರಿಶಿನದ ದಾರ ಹೇಗ್ ಮಾಡೋದು ಅಂತ ನೋಡೋಣ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಈ ಅರಿಶಿನದ ದಾರ ತುಂಬಾನೇ ಇಂಪಾರ್ಟೆಂಟು. ನೀವು ಪೂಜೆ ಮಾಡೋದಕ್ಕೂ ಮುಂಚೆ ಈ ಅರಿಶಿನದ ದಾರ ಕಟ್ಕೊಂಡೇನೆ ನೀವು ಪೂಜೆ ಮಾಡ್ಬೇಕು. ಸೊ ಈ ಅರಿಶಿನದ ದಾರನ ಪ್ರಿಪೇರ್ ಮಾಡಿದ್ಮೇಲೆ ನಿಮ್ಮ ಮನೆಯಲ್ಲಿರುವಂತ ಮುತ್ತೈದೆಯವ್ರ ಕೈಲಿ ಈ ಅರಿಶಿನದ ದಾರನ ನೀವು ಫಸ್ಟ್ ಕಟ್ಟಿಸ್ಕೊಳ್ಳಿ, ಅಥವಾ ನಿಮ್ಮ ಗಂಡನ ಕೈಯಲ್ಲೂ ಕೂಡ ಈ ಅರಿಶಿನದ ದಾರನ ಕಟ್ಟಿಸ್ಕೊಂಡು ನೀವು ಪೂಜೆನ ಶುರು ಮಾಡ್ಬೇಕಾಗತ್ತೆ. ಈಗ ಅರಿಶಿನದ ದಾರ ಹೇಗ್ ಮಾಡೋದಂತ ನೋಡೋಣ. ಅರಿಶಿನದ ದಾರ ಮಾಡೋದಕ್ಕೆ ಈ ರೀತಿ 5 ಅಥವಾ 9 ಎಳೆ ದಾರ ಸಿಗತ್ತೆ. ಇದರಿಂದಾನೇ ಅರಿಶಿನದ ದಾರ ಮಾಡಬೇಕು. ನನ್ನ ಹತ್ರ ಅರಿಶಿನ ಕಲರ್ ಇರ್ಲಿಲ್ಲ, ವೈಟ್ ಕಲರ್ ಇತ್ತು, ಹಾಗಾಗಿ ನಾನು ಇದನ್ನೇ ತಗೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನಮ್ಗೆ ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟು ಉದ್ದ ದಾರಕ್ಕೆ ಈ ರೀತಿ ಅರಿಶಿನ ಹಚ್ಕೋಬೇಕು.
ಅರಿಶಿನದ ಕಲರ್ ಇರೋಂಥ ದಾರನೇ ಸಿಗುತ್ತೆ, ಅದಿದ್ರೆ ಇನ್ನೂ ತುಂಬಾನೇ ಒಳ್ಳೇದು. ಈ ರೀತಿ ಅರಿಶಿನ ಎಲ್ಲ ಹಚ್ಚೋ ಅವಶ್ಯಕತೆ ಇರೋದಿಲ್ಲ, ಡೈರೆಕ್ಟ್ ಆಗಿ ನೀವು ಕಂಕಣನ ಮಾಡ್ಕೋಬಹುದು. ಸೊ ಇಷ್ಟು ಉದ್ದ ದಾರನ ನಾನು ತಗೊಂಡಿದ್ದೀನಿ. ಇದಕ್ಕೆ ನಾವೀಗ 16 ಗಂಟು ಅಥವಾ 9 ಗಂಟನ ಹಾಕಬೇಕು. 9 ಗಂಟೆ ಹೇಗೆ ಅಂದ್ರೆ ಈ ದಾರದ ಪೂರ್ತಿ 8 ಗಂಟನ ಹಾಕಿ, ಹಾಗೆ ನಾವು ಒಂದು ಹೂವು ಮತ್ತೆ ಎಲೆನ ಇಟ್ಟು ಮತ್ತೊಂದು ಗಂಟನ ಹಾಕ್ತೀವಲ್ವ, ಅದು ಸೇರಿ 9 ಗಂಟೆ ಆಗುತ್ತೆ. 16 ಗಂಟೆ ಹೇಗೆ ಅಂದ್ರೆ ದಾರದ ಪೂರ್ತಿ 15 ಗಂಟನ ಹಾಕಿ ಈ ರೀತಿ, ಆಮೇಲೆ ಎಲೆ ಅಥವಾ ಹೂವನ್ನ ಇಟ್ಟು ನಾವು ಮತ್ತೊಂದು ಗಂಟನ ಹಾಕ್ತೀವಲ್ವ, ಅದು ಸೇರಿ 16 ಗಂಟೆ ಆಗುತ್ತೆ. ಜಸ್ಟ್ ಈ ರೀತಿ ಒಂದೊಂದೇ ಗಂಟನ ಹಾಕ್ತಾ ಹೋಗ್ಬೇಕು. ವರಮಹಾಲಕ್ಷ್ಮಿ ಪೂಜೆನಲ್ಲಿ ಈ ಕಂಕಣದ ದಾರನೇ ತುಂಬಾ ಇಂಪಾರ್ಟೆಂಟ್. ಇದನ್ನ ಕಟ್ಕೊಂಡೆ ನಾವು ವರಮಹಾಲಕ್ಷ್ಮಿ ವ್ರತನ ಶುರು ಮಾಡಬೇಕು. ಮನೇಲಿರೋ ಅಷ್ಟು ಜನನು ಈ ಕಂಕಣನ ಕಟ್ಕೋಬಹುದು, ಆದ್ರೆ ಈ ಕಂಕಣ ಕಟ್ಕೊಂಡಾಗ ನಾವು ತುಂಬಾನೇ ಮಡಿಯಿಂದ ಇರಬೇಕು. ಹಾಗಾಗಿ ಚಿಕ್ಕ ಮಕ್ಳಿಗೆಲ್ಲ ಕಟ್ಬೇಡಿ, ಇನ್ನು ಹೊರಗಡೆ ಓಡಾಡೋ ಅಂತ ಗಂಡ್ಮಕ್ಳಿಗೂ ಬೇಡ. ಸೊ ವ್ರತ ಮಾಡೋರು ಕಟ್ಕೊಂಡ್ರೆ ಸಾಕು. ಇನ್ನು ಈ ಅರಿಶಿನ ದಾರನ ಕಟ್ಟಿ ನಾವು ಪೂಜೆ ಎಲ್ಲ ಮಾಡಿ ಆದ್ಮೇಲೆ ಇದನ್ನ ಏನ್ ಮಾಡ್ಬೇಕು ಅಂತ ಕೂಡ ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಪೂಜೆ ಸ್ಟಾರ್ಟ್ ಮಾಡುವಾಗ ಈ ಅರಿಶಿನ ದಾರನ ಕಟ್ಕೋಬೇಕು. ಪೂಜೆ ಎಲ್ಲ ಮುಗಿದ ಮೇಲೆ ಮೂರನೇ ದಿನಕ್ಕೆ ಈ ದಾರನ ನೀವು ಬಿಚ್ಚಿ ಯಾವ್ದಾದ್ರು ಗಿಡಕ್ಕೆ ಹಾಕ್ಬೋದು. ಒಟ್ನಲ್ಲಿ ಯಾರು ಓಡಾಡದೆ ಇರುವಂತ ಜಾಗದಲ್ಲಿ ಈ ಅರಿಶಿನ ದಾರನ ಬಿಚ್ಚಿ ಹಾಕ್ಬೇಕು. 15 ಗಂಟೆ ಆಯ್ತು. ಈಗ ಮಧ್ಯದಲ್ಲಿ ಈಗ ಒಂದು ವೀಳ್ಯದೆಲೆನ ಈ ರೀತಿ ಮಾಡ್ಕೊಂಡು ಇದ್ರ ಮೇಲ್ಗಡೆ ಒಂದು ಹೂವನ್ನ ಇಟ್ಟು ಮತ್ತೆ ನಾವು ಒಂದು ಗಂಟೆ ಹಾಕ್ತಿವಲ್ವಾ, ಅದನ್ನು ಸೇರಿ 16 ಗಂಟೆ ಆಗುತ್ತೆ. ಸೊ ವರಮಹಾಲಕ್ಷ್ಮಿ ಪೂಜೆಗೆ ಶ್ರೇಷ್ಠವಾಗಿರುವಂತ ಅರಿಶಿನದ ಕಂಕಣನ ಈ ರೀತಿ ರೆಡಿ ಮಾಡ್ಕೊಳ್ಳೋದು. ನೋಡಿದ್ರಲ್ವಾ? ಈಗ ಗಣಪತಿನ ಹೇಗ್ ಮಾಡ್ಬೇಕು ಅಂತ ಹೇಳಿ ತೋರಿಸ್ತೀನಿ. ಮನೆಯಲ್ಲೇ ಒಂದು ಚಿಕ್ಕ ಗಣಪತಿ ಇದ್ರೆ ಅದಕ್ಕೆ ನೀವು ಪೂಜೆ ಮಾಡ್ಬೋದು, ಗರಿಕೆನ ಏರ್ಸಿ. ಅದು ಇಲ್ಲ ಅಂದ್ರೆ ಸ್ವಲ್ಪ ಸಗಣಿನ ತಂದು ಇಟ್ಟು ಅದನ್ನ ಉಂಡೆ ತರ ಮಾಡಿ ಅದಕ್ಕೆ ಒಂದು 5 ಅಥವಾ 21 ಗರಿಕೆನ ಏರ್ಸಿ ಪೂಜೆ ಮಾಡ್ಬೋದು. ಅದು ಇಲ್ಲ ಅಂದ್ರೆ ಈ ರೀತಿ ಸ್ವಲ್ಪ ಅರಿಶಿನಕ್ಕೆ ನೀರ್ನ ಹಾಕಿ ಮಿಕ್ಸ್ ಮಾಡಿ ಒಂದು ಉಂಡೆ ತರ ಮಾಡ್ಕೋಬೇಕು.
ಸ್ವಲ್ಪ ನೀರನ್ನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ತಾ ಹೋದ್ರೆ ಉಂಡೆ ತರ ಆಗುತ್ತೆ ಇದು. ಇದನ್ನ ಒಂದು ವೀಳ್ಯದೆಲೆ ಮೇಲೆ ಇಟ್ಟು ನೀವು ಇದಕ್ಕೆ ಅರಿಶಿನ, ಕುಂಕುಮ ಹಾಗೆ ಒಂದ್ ಸ್ವಲ್ಪ ಗರಿಕೆನ ಏರಿಸಿ ಫಸ್ಟ್ ನೀವು ವರಮಹಾಲಕ್ಷ್ಮಿ ಪೂಜೆ ಮಾಡೋದಕ್ಕೂ ಮುಂಚೆ ಈ ಗಣಪತಿಗೆ ಪೂಜೆ ಮಾಡಿ ನಂತರ ವರಮಹಾಲಕ್ಷ್ಮಿ ಪೂಜೆನ ಶುರು ಮಾಡಬೇಕು. ಯಾವುದೇ ಪೂಜೆ ಮಾಡುವಾಗ್ಲೂ ಗಣಪತಿಗೆ ಮೊದಲನೇ ಪೂಜೆ ನಡಿಬೇಕು ಅಂತಾರಲ್ವ, ಹಾಗಾಗಿ ಮಿಸ್ ಮಾಡದೆ ಈ ಗಣಪತಿಗೆ ಪೂಜೆನ ಮುಗಿಸಿ ಆಮೇಲೆ ವರಮಹಾಲಕ್ಷ್ಮಿ ಪೂಜೆನ ಶುರು ಮಾಡಿ. 10 ನಿಮಿಷ ನಾನು ಫ್ಯಾನ್ ಗಾಳಿಗೆ ಇಟ್ಟಿದ್ದಕ್ಕೆ ಈ ರೀತಿ ನೀಟಾಗಿ ಒಣಗಿದೆ. ಇದ್ರ ಮೇಲೆ ನಾವೀಗ ಸಿಂಧೂರನ ಬಿಡಿಸ್ಬೇಕು. ಸೊ ಸಿಂಧೂರ ಬಿಡಿಸೋದಕ್ಕೆ ಫಸ್ಟ್ ನೀವು ಕಾಯಿ ಮೇಲೆ ಈ ರೀತಿ ಒಂದು ಪೇಪರನ್ನ ಇಟ್ಟು ಅಳತೆ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾವು ಕಟ್ ಮಾಡಿದ ಮೇಲೆ ಅದನ್ನ ಅಡ್ಜಸ್ಟ್ ಮಾಡೋದಕ್ಕಾಗೋದಿಲ್ಲ. ಸೊ ನಮ್ಗೆ ಎಲ್ಲಿಂದ ಎಲ್ಲಿವರೆಗೂ ಬೇಕು ಅನ್ನೋದನ್ನ ನೀಟಾಗಿ ಮಾರ್ಕ್ ಮಾಡ್ಕೊಂಡ್ರೆ ಈಸಿಯಾಗಿ ನಾವು ಸಿಂಧೂರನ ಬರ್ಕೋಬಹುದು. ನೋಡಿದ್ರಲ್ವಾ, ಇಷ್ಟು ನಮ್ಗೆ ಅಳತೆನಲ್ಲಿ ಬೇಕು. ಈಗ ನೀಟಾಗಿ ಈ ರೀತಿ ಶೇಪ್ ಬರೋ ರೀತಿ ಮಾಡ್ಕೊಳ್ಳಿ. ಅದಾದ್ಮೇಲೆ ಇದಿಷ್ಟು ಮಾಡಿಕೊಂಡು ಈ ರೀತಿ ಒಂದು ಸಣ್ಣದು ಬಿಂದಿ ತರ ಮಾಡ್ಕೊಳ್ಳಿ. ನಿಮ್ಗೆ ಅಳತೆ ನೋಡ್ಕೊಂಡ್ರೆ ನಿಮ್ ಕಾಯಿ ಸೈಜ್ ಎಷ್ಟಿರುತ್ತೋ ಅಷ್ಟು ನೀವು ಇದನ್ನ ರೆಡಿ ಮಾಡ್ಕೋಬೇಕು. ಆವಾಗ್ಲೇನೆ ಚೆನ್ನಾಗಿ ಕಾಣೋದು. ಸುಮ್ಮನೆ ನಾರ್ಮಲ್ ಆಗಿ ಏನೋ ಒಂದು ಅಳತೆನ ನಾವು ರೆಡಿ ಮಾಡ್ಕೊಂಡ್ರೆ ಅದು ನೀಟಾಗಿ ಬರೋದಿಲ್ಲ. ಸೊ ಈಗ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನ ಕಟ್ ಮಾಡ್ಕೊಳ್ತೀನಿ ಕ್ಲೀನಾಗಿ. ರೆಡಿ ಆಗಿದೆ, ನೋಡ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ಅಂತ. ಇದನ್ನ ಈ ರೀತಿ ಕಾಯಿ ಮೇಲೆ ಇಟ್ಟು ಕುಂಕುಮನ ಹಚ್ಕೋಬೇಕು. ಸ್ವಲ್ಪ ಕೈ ಅಲ್ಲಾಡ್ಸಿದ್ರು ಆ ಕಡೆ ಈ ಕಡೆ ಹೋಗುತ್ತೆ, ಬಟ್ ಮಾಡುವಾಗ ಸ್ವಲ್ಪ ಕೇರ್ಫುಲ್ ಆಗಿ ಮಾಡಿ.
ವರಮಹಾಲಕ್ಷ್ಮಿ ಪೂಜೆನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಈ ಮುಹೂರ್ತ ಬೆಳಿಗ್ಗೆ 5 ಗಂಟೆಯಿಂದ 6 ಅಥವಾ 6:30 ಒಳಗಡೆನೆ ಮುಗಿದ್ಬಿಡುತ್ತೆ. ಈ ಸಾರಿ ವರಮಹಾಲಕ್ಷ್ಮಿ ಪೂಜೆನ 5 ಗಂಟೆಯಿಂದ 5:45 ಮುಗಿಸಿದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ಕೆಲ್ಸಕ್ಕೆ ಹೋಗೋರಿದ್ದೀವಿ, ನಮ್ಗೆ ಅಷ್ಟ್ರೊಳಗಡೆ ಮಾಡೋದಿಕ್ಕಾಗಲ್ಲ ಅಂದ್ರೆ ಅವತ್ತೊಂದು ದಿನ ಬೇಗ ಎದ್ದು ಪೂಜೆ ಮುಗಿಸ್ಕೊಂಡು ನೀವು ಕೆಲ್ಸಕ್ಕೆ ಹೋಗ್ಬೋದು. ಅಷ್ಟ್ರು ಮಿಕ್ಕಿ ನಮ್ಗೆ ಬೆಳಿಗ್ಗೆ ಪೂಜೆ ಮಾಡೋದಕ್ಕೆ ಆಗಿಲ್ಲ ಅಂದ್ರೆ ಸಂಜೆ 6 ಗಂಟೆಯಿಂದ 7 ಗಂಟೆ ಒಳಗಡೆ ಈ ಪೂಜೆನ ಮಾಡ್ಬೋದು.
ನೀವು ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ನೀವು ಯಾವ ರೀತಿ ಕಟ್ ಮಾಡ್ಕೊಳ್ತೀರೋ ಆ ರೀತಿ ಇಲ್ಲಿ ಶೇಪ್ ಬರುತ್ತೆ. ಸೊ ಇಷ್ಟು ನೀಟಾಗಿ ಕಾಣಿಸ್ಬೇಕು ಅಂದ್ರೆ ನಾನು ತೋರಿಸಿದ್ನಲ್ವಾ, ಆ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಸೊ ಇಷ್ಟ ಆದ್ರೆ ನಾವು ವರಮಹಾಲಕ್ಷ್ಮಿಗೆ ಇಡೋ ಅಂತ ಸಿಂಧೂರ ಇಟ್ಟಿರೋ ಅಂತ ಕಾಯಿ ರೆಡಿ ಆಗುತ್ತೆ. ಸೊ ಈ ರೀತಿ ಮಾಡ್ಕೊಂಡಾಗ ನೀವು ಮುಖವಾಡ ಇಡೋ ಅವಶ್ಯಕತೆ ಇರೋದಿಲ್ಲ, ಇದು ಒಂದನ್ನೇ ಇಟ್ಟರೆ ಸಾಕು.
varamahalakshmi ಪೂಜೆ ಮಾಡುವಾಗ ದೇವಿಗೆ ಹಾಕೋದಕ್ಕೆ ನಮ್ಮ ಹತ್ರ ಒಡವೆಗಳು ಏನೂ ಇಲ್ಲ, ಸೊ ನಾವು ಹೇಗ್ ಪೂಜೆ ಮಾಡ್ಬೇಕು ಅಂತ ತುಂಬಾ ಜನ ಅನ್ಕೊಳ್ತಾ ಇರ್ತಾರೆ. varamahalakshmi ಪೂಜೆಗೆ ನಾವು ಒಡವೆಗಳನ್ನ ಹಾಕಿದ್ರೆ ಮಾತ್ರ ಪೂಜೆ ಆಗತ್ತೆ ಅಂತ ಇಲ್ಲ, ನಾವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡ್ತೀವಿ ಅದು ಮುಖ್ಯ ಆಗತ್ತೆ. ನಮ್ಮ ಹತ್ರ ಒಡವೆಗಳು ಇಲ್ಲದೆ ಇದ್ರೂ ಕೂಡ ಪರವಾಗಿಲ್ಲ, ಮೇನ್ ಆಗಿ ನಾವು ವರಮಹಾಲಕ್ಷ್ಮಿಗೆ ಈ ರೀತಿ ಗೆಜ್ಜೆ ವಸ್ತ್ರನ ಹಾಕ್ಬೇಕು. ವರಮಹಾಲಕ್ಷ್ಮಿಗೆ ಮುಖ್ಯ ಆಭರಣ ಅಂದ್ರೆ ಇದೇನೆ. ಇದನ್ನ ಮಿಸ್ ಮಾಡದೆ ನೀವು ವರಮಹಾಲಕ್ಷ್ಮಿ ಕಳಸಕ್ಕೆ ಹಾಕಿ. ಇದಕ್ಕಿಂತ ಬೇರೆ ಯಾವ ಒಡವೆನೂ ಕೂಡ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಇದ್ರೆ ನೀವು ಒಡವೆಗಳನ್ನ ಹಾಕ್ಬೋದು, ಇಲ್ಲ ಅಂದ್ರೆ ಇದು ಒಂದೇ ಕೂಡ ಸಾಕಾಗುತ್ತೆ. ಇನ್ನು ನೆಕ್ಸ್ಟ್ varamahalakshmi ಪೂಜೆ ಮಾಡುವಾಗ ಮುಖ್ಯವಾಗಿ ಈ ರೀತಿ ಒಂದು ಬುಕ್ ಸಿಗುತ್ತೆ. ಎಲ್ಲಾ ಬುಕ್ ಸ್ಟಾಲ್ ಅಲ್ಲೂ ಕೂಡ ಈ ಬುಕ್ ಸಿಗುತ್ತೆ, ವರಮಹಾಲಕ್ಷ್ಮಿ ವ್ರತದ ಬುಕ್ ಅಂತ ಹೇಳಿ. ಇದರಲ್ಲಿ ಅಷ್ಟೋತ್ತರಗಳಿರುತ್ತೆ, ಹಾಗೆ ಪೂಜೆ ಮಾಡುವಂತ ವಿಧಾನ ಇರುತ್ತೆ, ಇನ್ನು ವರಮಹಾಲಕ್ಷ್ಮಿ ವ್ರತದ ಕತೆಗಳಿರುತ್ತೆ. ಶುರು ಮಾಡಿದ್ಮೇಲೆ ಈ ಬುಕ್ಸ್ ಅಲ್ಲಿ ಇರುವಂತ ಅಷ್ಟೋತ್ತರಗಳನ್ನ ಒಂದೊಂದಾಗೆ ಹೇಳ್ತಾ ಒಂದು ಚಿಟಿಕೆಯಷ್ಟು ಕುಂಕುಮನ ತಗೊಂಡು ಒಂದು ವೀಳ್ಯದೆಲೆನಲ್ಲಿ ಹಾಕ್ತಾ ಹೋಗ್ಬೇಕು. ಅಷ್ಟೋ ಅಷ್ಟೋತ್ತರಗಳನ್ನ ಹೇಳುವಾಗ ಪ್ರತಿ ಸಾರಿನೂ ಕೂಡ ಈ ರೀತಿ ವೀಳ್ಯದೆಲೆನಲ್ಲಿ ಸ್ವಲ್ಪ ಸ್ವಲ್ಪನೇ ಕುಂಕುಮನ ಹಾಕ್ತಾ ದೇವಿಗೆ ಕುಂಕುಮಾರ್ಚನೆ ಮಾಡ್ಬೇಕು. ಇನ್ನು ಈ ಕುಂಕುಮನ ಪೂಜೆ ಆದ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ, ಸೊ ನೀವು ಡೈಲಿ ಹಣೆಗೆ ಕುಂಕುಮನ ಇಟ್ಕೊಳ್ತೀರಲ್ವಾ, ಆ ಟೈಮಲ್ಲಿ ಈ ಕುಂಕುಮನ ಉಪಯೋಗಿಸ್ಬೋದು. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ಈ ಬುಕ್ಸ್ ಅಲ್ಲಿ ಇರುವಂತ ವ್ರತದ ಕತೆಗಳನ್ನ ಓದಿದ್ರೆ ಪೂಜೆ ಪೂರ್ತಿಯಾಗಿ ಸಮಾಪ್ತಿ ಆಗುತ್ತೆ. ಇನ್ನು ಲಾಸ್ಟ್ ಅಲ್ಲಿ ಒಂದ್ ಕ್ವೆಶನ್ ಮರ್ತ್ಬಿಟ್ಟೆ. ಮನೇನೆಲ್ಲ ನಾವು ಕ್ಲೀನ್ ಮಾಡ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಡಿದೀವಿ, ಆದ್ರೆ ಆ ಟೈಮಲ್ಲಿ ಪೀರಿಯಡ್ಸ್ ಆಗ್ಬಿಡ್ತು. ಇಂಥ ಟೈಮಲ್ಲಿ varamahalakshmi ಪೂಜೆ ಏನ್ ಮಾಡ್ಬೇಕು ಅಂದ್ರೆ, ನಾನು ಆಗ್ಲೇ ಹೇಳ್ದಾಗೆ ಈ ವಾರ ಬಿಟ್ಟು ಮುಂದಿನ ಶುಕ್ರವಾರ ನೀವು ಆ ಪೂಜೆನ ಮಾಡ್ಬೋದು. ಆದ್ರೆ ಮತ್ತೆ ನಾವು ಮನೇನ ಕ್ಲೀನ್ ಮಾಡ್ಕೋಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ ತುಂಬಾ ಜನಕ್ಕೆ. ಅಂತವ್ರು ಏನ್ ಮಾಡ್ಬೋದು ಅಂದ್ರೆ, ಒಂದು ಬಕೆಟ್ ಅಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಗೆ ಸ್ವಲ್ಪ ಗೋಮೂತ್ರನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಮನೆ ಪೂರ್ತಿ ಒಂದ್ಸಾರಿ ಒರೆಸ್ಕೊಳ್ಳಿ. ಹಾಗೆ ಮನೆ ಪೂರ್ತಿ ಗೋಮೂತ್ರನ ಚಿಂಬಿಸ್ಬಿಡಿ, ಇದರಿಂದ ಮನೆ ಶುದ್ಧಿ ಆಗತ್ತೆ ಅಂತ ಹೇಳ್ತಾರೆ. ಅದಾದ್ಮೇಲೆ ನೀವು varamahalakshmi ಪೂಜೆನ ಮಾಡ್ಬೋದು. ಹಾಗೆ ಮುತ್ತೈದೆಯವ್ರನ್ನ ಯಾವಾಗ ಕರೆದು ನಾವು ಉಡಿನ ತುಂಬಬೇಕು ಅಂದ್ರೆ, ಸಂಜೆ ಟೈಮಲ್ಲಿ ಗೋಧೂಳಿ ಲಗ್ನದಲ್ಲಿ, ಅಂದ್ರೆ ಸಂಜೆ 6 ಗಂಟೆ ಮೇಲೆ 7 ಗಂಟೆ ಅಥವಾ 7:30 ಒಳಗಡೆ ನೀವು ಮುತ್ತೈದೆಯವ್ರನ್ನ ಕರೆದು ಅವ್ರಿಗೆ ಉಡಿನ ತುಂಬೋದು. ಹೇಗನ್ನಿಸ್ತು ವಿಡಿಯೋ? I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಹಾಗೆ ಯೂಸ್ ಕೂಡ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ varamahalakshmi ಹಬ್ಬನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ, ಹಾಗೇನೆ ಆಲ್ರೆಡಿ ಮಾಡ್ತಾ ಇರೋರ್ಗು ಕೆಲವೊಂದು ಡೌಟ್ಸ್ ಇರುತ್ತೆ ಅಲ್ವಾ, ಅವರೆಲ್ಲರ ಡೌಟ್ಸ್ ಕೂಡ ಈ ವಿಡಿಯೋ ಇಂದ ಕ್ಲಿಯರ್ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಮನೆಗಳಲ್ಲೂ ಕೂಡ varamahalakshmi ಹಬ್ಬನ ಮಾಡ್ತಾ ಇದ್ರೆ ಅವ್ರ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಫಸ್ಟ್ ಟೈಮ್ ಏನಾದ್ರೂ ನೀವು ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ ಈ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳು ತುಂಬಾ ನನ್ನ ಚಾನಲ್ ಅಲ್ಲಿ ಬರ್ತಾ ಇರುತ್ತೆ. ಹಾಗಾಗಿ ಮಿಸ್ ಮಾಡದೆ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದ್ರ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಮಿಸ್ ಮಾಡದೆ ಕ್ಲಿಕ್ ಮಾಡಿ. ಈ ರೀತಿ ಮಾಡೋದ್ರಿಂದ ನೆಕ್ಸ್ಟ್ ಟೈಮ್ ನಾನು ಯಾವುದೇ ಹೊಸ ವಿಡಿಯೋನ ಹಾಕಿದ ತಕ್ಷಣ ನಿಮ್ಗೊಂದು ನೋಟಿಫಿಕೇಶನ್ ಬರುತ್ತೆ, ನೀವು ತಪ್ಪದೆ ಆ ವಿಡಿಯೋನ ನೋಡ್ಬೋದು. ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಇನ್ಫಾರ್ಮೇಟಿವ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye bye and take care.